ಯುದ್ಧದ ತಯಾರಿಯಲ್ಲಿ ನಿಂತ. ಪಾಂಡವರ ಕೌರವರ ಸೈನ್ಯ ಎದುರು ಬದರಾಯಿತಂತೆ. ಎದುರು ಬದರಾಗಿ ಯುದ್ಧ ಆಗಬೇಕು ಅಂತ ಹೇಳಬೇಕಾದ್ರೆ ಅರ್ಜುನನಿಗೆ ಎಲ್ಲಿಂದಲೋ ಅಜ್ಞಾನ ಪ್ರವೇಶ ಆಯಿತು. ನಾನು ಯುದ್ಧ ಮಾಡುವುದಿಲ್ಲ ಅಂತ ಕೂತ. ಕೃಷ್ಣ ಆಗ ಅವನನ್ನು ಎರಡೂ ಸೈನ್ಯದ ಮಧ್ಯದಲ್ಲಿ ನಿಲ್ಲಿಸಿ ಭಗವದ್ಗೀತೆ ಉಪದೇಶವನ್ನ ಮಾಡಿ ಅವನಿಗೆ ಪ್ರವೇಶ ಆಗಿದ್ದಂತಹ ಅಜ್ಞಾನ ವಿಪರೀತ ಜ್ಞಾನಗಳನ್ನು ಕಳೆದು ಮತ್ತೆ ಯುದ್ಧದಲ್ಲಿ ಅವನನ್ನು ತೊಡಗಿಸಿದ. ಮಹಾಭಾರತ ಯುದ್ಧ ಹದಿನೆಂಟು ದಿನಗಳ ಕಾಲ ನಡೆಯಿತು. ಆ ಹದಿನೆಂಟು ದಿನಗಳಲ್ಲಿ ಕೃಷ್ಣನೇ ತಾನು ಮುಂದಾಳಾಗಿ ನಿಂತು ದುರ್ಯೋಧನಾದಿಗಳನ್ನು ಸಂಹಾರ ಮಾಡಿಸಿ ಧರ್ಮರಾಜನನ್ನ ರಾಜ್ಯದಲ್ಲಿ ಕುಳ್ಳಿರಿಸಿದ. ಧರ್ಮ ಸಂಸ್ಥಾಪನಾರ್ಥಾಯ ಇಲ್ಲಿಗಾಯ್ತು. ನಿಜವಾಗಿ ಧರ್ಮ ಸಂಸ್ಥಾಪನೆ ಅಂದರೆ ಧರ್ಮರಾಜನ ಸಂಸ್ಥಾಪನೆ. ಆ ಧರ್ಮರಾಜನನ್ನ ಕೂಡಿಸಿ ತಾನು ಮತ್ತೆ ದ್ವಾರಕಾಪಟ್ಟಣಕ್ಕೆ ಬರ್ತಾನೆ. ದ್ವಾರಕಾಪಟ್ಟಣಕ್ಕೆ ಬಂದು ಒಂದು ಅಶ್ವಮೇಧ ಯಾಗಕ್ಕೆ ಸಿದ್ಧನಾಗ್ತಾನೆ. ಅಶ್ವಮೇಧ ಯಾಗ ಮಾಡಬೇಕು ಅಂತ. ಆ ಅಶ್ವಮೇಧ ಯಾಗಕ್ಕೆ ಎಲ್ಲ ರಾಜರುಗಳು ಬಂದಿದ್ರು. ವಿಶೇಷವಾಗಿ ಅರ್ಜುನ, ಧರ್ಮರಾಜ ಮುಂತಾದವರೆಲ್ಲರೂ ಎಲ್ ಮುಂತಾದವರೆಲ್ಲರೂ ಕೂಡ ಅಲ್ಲಿಗೆ ಬಂದಿದ್ರು. ಅಶ್ವಮೇಧ ಯಾಗದಲ್ಲಿ ಕೃಷ್ಣ ದೀಕ್ಷಿತನಾಗಿ ಕೂತಿದ್ದಾನೆ. ಅಂಥ ಸಂದರ್ಭದಲ್ಲಿ ಒಬ್ಬ ಬ್ರಾಹ್ಮಣ ತಾನು ಓಡಿಕೊಂಡು ಓಡಿಕೊಂಡು ಬಂದ. ಕೃಷ್ಣ ಕೃಷ್ಣ, ನನ್ನನ್ನು ರಕ್ಷಣೆ ಮಾಡಬೇಕು, ನನ್ನನ್ನು ರಕ್ಷಣೆ ಮಾಡಬೇಕು ಅಂತ. ಅರ್ಜುನ ತಡೆದ. ಏನು ನಿಂದು, ಕೃಷ್ಣ ದೀಕ್ಷಿತನಾಗಿ ಕೂತಿದ್ದಾನೆ, ಏನಾಗಬೇಕು ಹೇಳು ಅಂತ ಕೇಳ್ತಾನೆ. ಅದಕ್ಕೆ ಆ ಬ್ರಾಹ್ಮಣ ಹೇಳಿದ, ನಿನ್ನಿಂದ ಆಗೋದಲ್ಲ ಹೋಗೋದಲ್ಲ, ಕೃಷ್ಣನಿಂದಲೇ ಆಗೋದು ಇದು, ಇನ್ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ಅರ್ಜುನನಿಗೆ ಮೊದಲೇ ಜಂಬ, ಮಹಾಭಾರತ ಯುದ್ಧದಲ್ಲಿ ನಾನೇ ಎಲ್ಲರನ್ನು ಸೋಲಿಸಿದ್ದು ಅಂತ ಕೇಳ್ತಾನೆ. ಏನಾಗಬೇಕು ಹೇಳು ಮೊದಲು ಅಂತ. ಅದಕ್ಕೆ ಆ ಬ್ರಾಹ್ಮಣ ಹೇಳ್ತಾನೆ, ನಿನ್ನಿಂದ ಸಾಧ್ಯ ಉಂಟೋ? ಯಾಕೆ ಸಾಧ್ಯ ಇಲ್ಲ? ನಾನು ಮೂರು ಲೋಕದಲ್ಲಿಯೂ ಕೂಡ ವೀರಾದಿವೀರ. ನೋಡು, ನೀನು ಮೂರು ಲೋಕದಲ್ಲಿರಬಹುದು, ಆದರೆ ಇವಾಗ ನನ್ನ ಸಮಸ್ಯೆ ನಿನಗೆ ಪರಿಹಾರ ಆಗತ್ತೋ ಇಲ್ವೋ ಗೊತ್ತಿಲ್ಲ. ಯಾಕಂದ್ರೆ ನಾನು ಕೃಷ್ಣನಿಂದಲೇ ಸಾಧ್ಯವಾಗುತ್ತೋ ಇಲ್ವೋ ಅಂತ ಯೋಚನೆ ಮಾಡ್ತಾ ಇದ್ದೇನೆ, ನಿನಗೆ ಸಾಧ್ಯವಾದೀತು ಅಂತ ಹೇಳಿದಾಗ ಅರ್ಜುನ ಹೇಳ್ತಾನೆ, ನಾಹಂ ಸಂಕರ್ಷಣೋ ಬ್ರಹ್ಮನ್ ನ ಕೃಷ್ಣ ಕಾರ್ಷ್ಣಿರೇವವ. ನನ್ನನ್ನು ಕೃಷ್ಣ ಅಂತ ತಿಳ್ಕೊಂಡಿದ್ಯೋ, ನಾನು ಕೃಷ್ಣ ಅಲ್ಲ, ಅರ್ಜುನ ಅರ್ಜುನ ಅಂತ ಹೇಳಿದ್ರೆ ಕೃಷ್ಣನಿಗಿಂತಲೂ ನಾನು ಹೆಚ್ಚು ಅಂತ ಅಷ್ಟು ಜಂಬ ಬಂದ್ಬಿಟ್ಟಿದೆ ಒಳಗಿನಿಂದ. ನಾನು ಬಲಭದ್ರ ಅಲ್ಲ, ನಾನು ಯಾದವನಲ್ಲ, ಮತ್ತೆ ಕೃಷ್ಣ ಅರ್ಜುನ ಅಂತ. ಹೌದಾ, ಹಾಗಿದ್ರೆ ನೀನು ಅರ್ಜುನ, ಕೃಷ್ಣ ಅಲ್ಲ, ಹಾಗಿದ್ರೆ ನಿನಗೆ ಸಾಧ್ಯ ಉಂಟು. ನೋಡು, ನನ್ನ ಹೆಂಡತಿ ಮಕ್ಕಳನ್ನ ಹಡಿತಾಳೆ, ಗರ್ಭಿಣಿ ಆಗ್ತಾಳೆ, ಮಕ್ಕಳನ್ನು ಹಡಿತಾಳೆ. ಹಡಿಯುವವರೆಗೆ ಮಕ್ಕಳಿರ್ತವೆ. ಕೆಳಗೆ ಬಿದ್ದ ಧ್ವನಿ ಅಂತ ಹೇಳಿದ್ರೆ ಮಕ್ಕಳು ಭೂಮಿಯನ್ನ ಮುಟ್ಟಿದ ಕೂಡಲೇ ಅಳುವ ಧ್ವನಿಯೂ ಕೂಡ ನನಗೆ ಕೇಳಿಸ್ತದೆ. ಆದರೆ ಮುಂದಿನ ಕ್ಷಣದಲ್ಲಿ ಮಗು ನಾಪತ್ತೆ ಆಗೋಗುತ್ತೆ, ಎಲ್ಲಿಗೆ ಹೋಗತ್ತೆ ಗೊತ್ತಿಲ್ಲ. ಈ ರೀತಿ ಒಂದಲ್ಲ ಕೆಲವು ಮಕ್ಕಳು ಇದೇ ರೀತಿ ಆಯಿತು. ಅದಕ್ಕಾಗಿ ನನಗೇನು ಮಾಡಬೇಕು ಅಂತ ಗೊತ್ತಾಗದೆ ನಾನು ಕೃಷ್ಣನಿಗೆ ಶರಣಾಗಿ ಬಂದೆ. ಆದರೆ ನೀನು ರಕ್ಷಣೆ ಮಾಡ್ತೇನೆ ಅಂತ ಹೇಳ್ತಾ ಇದ್ದಲ್ಲ, ಹೌದು, ನನ್ನನ್ನು ಏನು ಅಂತ ತಿಳ್ಕೊಂಡಿದ್ಯಾ, ರಕ್ಷಣೆ ಮಾಡ್ಲಿಕ್ಕೆ ಆಗುವುದಿಲ್ಲ ಅಂತ ತಿಳ್ಕೊಂಡಿದ್ಯಾ? ನೋಡು, ನಿನ್ನೆದುರಿಗೆ ಪ್ರತಿಜ್ಞೆಯನ್ನು ಮಾಡ್ತಾ ಇದ್ದೇನೆ, ಒಂದೊಮ್ಮೆ ನಾನು ನಿನ್ನ ಮಗುವನ್ನ ರಕ್ಷಣೆ ಮಾಡಲಿಲ್ಲ ಅಂತ ಹೇಳಿದ್ರೆ ಬೆಂಕಿಗೆ ಹಾರಿ ಪ್ರಾಣ ಬಿಟ್ಟುಬಿಡ್ತೇನೆ ಅಂತ ಹೇಳ್ದ.
ಕೃಷ್ಣ ಹೇಳ್ತಾನೆ, ಅರ್ಜುನ ಯೋಚನೆ ಮಾಡು, ನಿನಗೆ ಸಾಧ್ಯ ಆಗತ್ತೋ ಇಲ್ವೋ ಅಂತ ಹೇಳ್ತಾನೆ. ಅರ್ಜುನನಿಗೆ ಒಳಗಿಂದ ಎಷ್ಟು ಅಂದರೆ, ನೋಡಿ ಕೃಷ್ಣನಿಗೂ ನನ್ನ ಮೇಲೆ ಹೊಟ್ಟೆಗಿಚ್ಚು ಅವನು ಹೇಳೋದು, ಅವನ ಮನಸ್ಸಿನಲ್ಲಿ ತಿಳ್ಕೊಳ್ಳೋದು, ಹೊರಗಿಂದ ಹೇಳಲಿಲ್ಲ. ನನ್ನ ಪರಾಕ್ರಮವನ್ನು ಕಂಡು ಕೃಷ್ಣನಿಗೆ ಹೊಟ್ಟೆಗಿಚ್ಚು, ಅದಕ್ಕೆ ನಿನ್ನಿಂದ ಆಗತ್ತೋ ಇಲ್ವೋ ಅಂತ ಹೇಳ್ತಾನಲ್ವಾ ಅಂತ ಹೇಳಿ ತಾನು ಕೃಷ್ಣ ಖಂಡಿತವಾಗಿ ಆಗತ್ತೆ, ಅದಕ್ಕೆ ನಾನು ಈ ಪ್ರತಿಜ್ಞೆ ಮಾಡಿದ್ದು ಅಂತ ಹೇಳ್ದ. ಸರಿ ಅಂತ ಕೃಷ್ಣ ಅರ್ಜುನನೊಟ್ಟಿಗೆ ಪ್ರದ್ಯುಮ್ನ, ಬಲಭದ್ರ ಮುಂತಾದ ಯಾದವ ವೀರರನ್ನು ಕಳಿಸಿಕೊಟ್ಟ. ಅರ್ಜುನನಿಗೆ ಇದೆಲ್ಲ ಇಷ್ಟ ಇಲ್ಲ, ಯಾಕೆ ನಾನೊಬ್ಬ ಮಹಾವೀರ, ಇವನನ್ನೆಲ್ಲ ಕಳಿಸುವುದು ಅಂತ ಏನಿದ್ರೇನು, ಆದರೆ ಕೃಷ್ಣ ಕಳಿಸಿದಾನೆ, ಏನು ಮಾಡೋದಾ ಬರ್ಲಿ ಅಂತ ಹೇಳಿ ತಾನು ಹೊರಟ. ಆ ಬ್ರಾಹ್ಮಣ ತನ್ನ ಪತ್ನಿಯ ಸೂತಿಕಾಗ್ರಹ ಎಲ್ಲಿದೆ ಅಲ್ಲಿಗೆ ಕರ್ಕೊಂಡು ಹೋದ. ಅರ್ಜುನ ಯಾವಾಗ ಹಡೆಯುವ ಹೊತ್ತು ಬಂತು, ಆಗ ಇಡೀ ಆ ಸೂತಿಕಾಗ್ರಹಣವನ್ನೆಲ್ಲ ಬಾಣದಿಂದ ಮುಚ್ಚಿಬಿಟ್ಟಂತೆ. ಒಂದು ಸೊಳ್ಳೆಯೂ ಕೂಡ ಹೊರಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಇಡೀ ಸೂತಿಕಾಗ್ರಹವನ್ನು ಮುಚ್ಚಿ ಎಲ್ಲಾ ಕಡೆ ನೋಡ್ತಾ ಇದ್ದಾನಂತೆ, ಯಾರು ಬರ್ತಾರೆ ಯಾರು ಬರ್ತಾರೆ ಅಂತ. ಅವನ ಪತ್ನಿ, ಬ್ರಾಹ್ಮಣನ ಪತ್ನಿ ಹಡೆಯುವ ಕಾಲ ಬಂತು. ಕೂಡಲೇ ಬ್ರಾಹ್ಮಣ ಬಂದು ಹೇಳಿದ, ನೋಡು ನೋಡು ನನ್ನ ಹೆಂಡತಿ ಹಡಿತಾ ಇದ್ದಾಳೆ, ಹುಷಾರಾಗಿರು ಹುಷಾರಾಗಿರು ಅಂತ. ಕಣ್ಣಿನ ಮೇಲೆ ಕಣ್ಣಿಟ್ಟು ನೋಡ್ತಾ ಇದ್ದಾನೆ ಅರ್ಜುನ. ಆ ಬ್ರಾಹ್ಮಣನ ಪತ್ನಿ ಹಡೆದ್ಲು, ಮಗು ಕೂಗಿದ ಧ್ವನಿ ಕೇಳಿಸ್ತು. ಮರುಕ್ಷಣದಲ್ಲಿಯೇ ಎಲ್ಲಾ ಅಲ್ಲಿದ್ದ ಹೆಣ್ಮಕ್ಳೆಲ್ಲ ಅಯ್ಯೋ ಮಗು ಮಾಯ ಅಂತ ಹೇಳಿದ್ರು. ಮಗು ಇಲ್ಲ, ನಾಪತ್ತೆ ಆಯ್ತು. ಅರ್ಜುನ ತಲೆ ತಗ್ಗಿಸಿದ. ಇನ್ನೇನು ಮೊದಲೇ ಪ್ರತಿಜ್ಞೆ ಮಾಡಿದ್ನಲ್ವ ಬೆಂಕಿಗೆ ಹಾರೋದು ಅಂತ, ಬೆಂಕಿ ತಯಾರು ಮಾಡ್ಕೊಂಡ. ಇನ್ನೇನು ಹಾರಬೇಕು ಅಂತ ಹೇಳ್ಬೇಕಾದ್ರೆ ಯಾದವರು ಓಡಿ ಹೋಗಿ ಕೃಷ್ಣನಿಗೆ ಹೇಳಿದ್ರು, ಅರ್ಜುನ ಬೆಂಕಿಗಾಗಿ ಪ್ರಾಣ ಕಳ್ಕೊಳ್ತಾನೆ ಅಂತ. ನೋಡಿ ಪಾಪ ಕೃಷ್ಣ ಎಂಥ ಭಕ್ತ, ಭಕ್ತರಲ್ಲಿ ಅವನಿಗೆ ಪ್ರೀತಿ ಅಂತ ಹೇಳಿದ್ರೆ, ಅಶ್ವಮೇಧ ಯಾಗದಲ್ಲಿ ದೀಕ್ಷಿತನಾಗಿದ್ದವ ಯಾಗ ಬಿಟ್ಟು ಓಡಿ ಬಂದಂತೆ ಕೃಷ್ಣ ಅರ್ಜುನನನ್ನು ತಡಿಲಿಕ್ಕೆ. ಅರ್ಜುನನನ್ನು ತಡಿತಾನೆ, ಏನ್ ಮಾಡ್ಕೊಳ್ತಾ ಇದ್ದೀಯ ನೀನು? ಇನ್ನೇನ್ ಮಾಡೋಣ, ಪ್ರತಿಜ್ಞೆ ಮಾಡ್ಬಿಟ್ನಲ್ವ ಬೆಂಕಿಗಾಗಿ ಪ್ರಾಣ ಬಿಡ್ತೇನೆ ಅಂತ, ಅದಕ್ಕೆ ಇವತ್ತು ಬೆಂಕಿ ಕಾರ್ಲಿಕ್ಕೆ ಸಿದ್ಧ ಆಗ್ತಾ ಇದ್ದೇನೆ. ಬ್ರಾಹ್ಮಣ ಪುತ್ರವನ್ನು ತರ್ಲಿಕ್ಕಾಗ್ಲಿಲ್ಲ ನನಗೆ, ಬ್ರಾಹ್ಮಣನ ಪುತ್ರನನ್ನ ಅಂತ ಹೇಳಿದಾಗ ಕೃಷ್ಣ ಹೇಳ್ತಾನೆ, ನಾನು ತಂದು ಕೊಡ್ತೇನೆ ಅಂತ. ತಾನು ತನ್ನ ರಥವನ್ನ ಕೂಡಲೇ ಬರ್ಲಿಕ್ಕೆ ಹೇಳ್ದ. ದಿವ್ಯವಾದ ಕುದುರೆಗಳಿಂದ ಕಡ ಕಟ್ಟಲ್ಪಟ್ಟಂತಹ ರತ್ನ ರಥ, ಆ ರಥದಲ್ಲಿ ತಾನು ಅರ್ಜುನನೊಟ್ಟಿಗೆ ಕೂತ್ಕೊಂಡ. ಕೂತ್ಕೊಂಡು ಈ ಏಳು ಸಮುದ್ರಗಳು, ಏಳು ದ್ವೀಪಗಳು, ಅವುಗಳೆಲ್ಲವನ್ನು ದಾಟಿ, ಲೋಕಾಲೋಕ ಪರ್ವತವನ್ನು ದಾಟಿ, ನಂತರ ಇರುವಂತಹ ಮಹಾ ಕಗ್ಗತ್ತಲು, ಆ ಕತ್ತಲಿನಲ್ಲಿ ರಥ ಪ್ರವೇಶ ಮಾಡಿತಂತೆ. ಕೃಷ್ಣ ತನ್ನ ಸುದರ್ಶನ ಚಕ್ರದಿಂದ ಆ ಕತ್ತಲನ್ನು ಕತ್ತರಿಸಿದ್ನಂತೆ, ಅಂದ್ರೆ ಬೆಳಕು ಮಾಡಿದ. ನಂತರ ಕತ್ತಲಿನಲ್ಲಿ ಬಹಳ ದೂರ ಸುದರ್ಶನ ಚಕ್ರದ ಬೆಳಕಿನಿಂದ ಹೋದಾಗ ಅಲ್ಲೊಂದು ದಿವ್ಯವಾದ ಲೋಕ ಕಾಣಿಸ್ತಾ ಇದೆಯಂತೆ.
ಬಹಳ ಅದ್ಭುತವಾದ ಲೋಕ ಅಂತೆ, ಅಪ್ರಾಕೃತವಾದ ಲೋಕ. ಕೃಷ್ಣ ಆ ಲೋಕದವರೆಗೆ ಕರ್ಕೊಂಡು ಹೋದ. ಕರ್ಕೊಂಡು ಹೋಗಿ ನಂತರ ಅರ್ಜುನ ನೀನಿಲ್ಲೇ ಇರು, ನಾನು ಬರ್ತೇನೆ ಅಂತ ಹೇಳಿ ತಾನು ಆ ಲೋಕವನ್ನು ಪ್ರವೇಶ ಮಾಡಿದ. ಅದೇ ಅನಂತಾಸನ ಅಂತ. ಭಗವಂತನ ಮೂರು ಲೋಕಗಳು ವೈಕುಂಠ, ಅನಂತಾಸನ, ಕ್ಷೀರಸಾಗರ ಅಂತ. ಅದರಲ್ಲಿ ಅನಂತಾಸನವೇ ಈ ಲೋಕ. ಅಲ್ಲಿಗೆ ಹೋದ. ಹೋಗಿ ಅಲ್ಲಿ ಭಗವಂತ ನಾರಾಯಣ ತಾನು ಶೇಷನ ಮೇಲೆ ಕೂತ್ಕೊಂಡಿದ್ದಾನೆ, ಅನಂತಾಸನನಾಗಿದ್ದಾನಂತೆ, ಅನಂತ ಪದ್ಮನಾಭ. ಆ ಅನಂತ ಪದ್ಮನಾಭನ ಒಳಗೆ ತಾನು ಪ್ರವೇಶ ಮಾಡಿದ್ನಂತೆ ಕೃಷ್ಣ. ಯಾಕಂದ್ರೆ ತಾನು ಬೇರೆ ಅಲ್ಲ, ಅನಂತ ಪದ್ಮನಾಭ ಬೇರೆ ಅಲ್ಲ. ಒಂದು ಮುಹೂರ್ತಗಳ ಕಾಲ ಹಾಗೇ ಇದ್ದು ನಂತರ ಹೊರಗೆ ಬರಬೇಕಾದ್ರೆ ಆ ಬ್ರಾಹ್ಮಣನ ಮಕ್ಕಳು ಯಾರ್ಯಾರು ಹೋಗಿದ್ರು ಆ ಎಲ್ಲಾ ಮಕ್ಕಳನ್ನು ಹಿಡ್ಕೊಂಡು ಬಂದಂತೆ. ಯಾಕಂದ್ರೆ ಆ ಬ್ರಾಹ್ಮಣನ ಮಕ್ಕಳು ಇನ್ಯಾರು ಅಲ್ಲ, ಅವರೆಲ್ಲರೂ ಭಗವಂತನ ದ್ವಾರಪಾಲಕರು. ಶಾಪದಿಂದಾಗಿ ಆ ರೀತಿ ಹುಟ್ಟಿ ಬಂದಿದ್ರು. ಈಗ ಅರ್ಜುನನಿಗೋಸ್ಕರ ಕೃಷ್ಣ ಮತ್ತೆ ಆ ಶಿಶುಗಳನ್ನ ಹಿಡ್ಕೊಂಬಂದ. ಹಿಡ್ಕೊಂಡು ಬಂದು ಮತ್ತೆ ಅರ್ಜುನನಿಗೆ ಕೊಟ್ಟ. ತಾನು ರಥವನ್ನು ಓಡಿಸ್ಕೊಳ್ತಾ ಮತ್ತೆ ಆ ಬ್ರಾಹ್ಮಣನಲ್ಲಿಗೆ ಬಂದ. ಅರ್ಜುನ ಆ ಮಕ್ಕಳನ್ನ ಮತ್ತೆ ಬ್ರಾಹ್ಮಣನಿಗೆ ಕೊಟ್ಟ. ಈ ರೀತಿ ಅರ್ಜುನ ಕೊಟ್ಟ ಮಾತನ್ನ ಕೃಷ್ಣ ಪೂರ್ಣ ಮಾಡಿದ. ಯಾಕೆ? ನಮೇ ಭಕ್ತ ಪ್ರಣಶ್ಯತಿ, ನನ್ನ ಭಕ್ತರನ್ನ ನಾನು ನಾಶವಾಗ್ಲಿಕ್ಕೆ ಬಿಡುವುದಿಲ್ಲ ಅಂತ. ಮತ್ತೆ ತಾನು ಪ್ರಾಯಶ್ಚಿತ್ತ ಮಾಡ್ಕೊಂಡ. ಯಾಕೆ? ಅರ್ಧ ಯಾಗದಲ್ಲಿ ಅರ್ಧದಲ್ಲಿ ಎದ್ನಲ್ವ, ಅದಕ್ಕೋಸ್ಕರ ಅಶ್ವಮೇಧ ಯಾಗದಲ್ಲಿ ಅರ್ಧದಲ್ಲಿ ಎದ್ದದ್ದಕ್ಕೆ ತಾನು ಪ್ರಾಯಶ್ಚಿತ್ತವನ್ನ ಮಾಡಿಕೊಂಡು ನಂತರ ಅಶ್ವಮೇಧ ಯಾಗವನ್ನ ತಾನು ಪೂರ್ತಿ ಮಾಡಿದ ಅಂತ ಹೇಳ್ತಾರೆ. ಈ ರೀತಿ ಕೃಷ್ಣ ತಾನು ಅಶ್ವಮೇಧ ಯಾಗವನ್ನ ಮಾಡ್ತಾ ದ್ವಾರಕಾ ಪಟ್ಟಣವನ್ನ ಇಡೀ ಪ್ರಪಂಚದಲ್ಲೆಲ್ಲ ಹದಿನಾಲ್ಕು ಲೋಕದಲ್ಲಿಯೂ ಕೂಡ ಅತ್ಯಂತ ಅದ್ಭುತವಾದಂತಹ ಪಟ್ಟಣವನ್ನಾಗಿ ಮಾಡದ ಅಂತ ಹೇಳ್ತಾರೆ. ಆ ದ್ವಾರಕಾ.